ಎಲ್ಲರ ತಮ್ಮಲ್ಲಿಂದ ಅಂಬೇಡ್ಕರ್ ತಮ್ಮವರೆಗೂ ಈ ಒಂದು ಜಾಗೃತಿಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಒಂದು ಈಗ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.
ಈ ಒಂದು ಪಂಚಿನ ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಅಪರ ಜಿಲ್ಲಾಧಿಕಾರಿಗಳನ್ನು ಕೂಡ ಈ ಒಂದು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ.
ಆ ನಿಟ್ಟಿನಲ್ಲಿ ಎಲ್ಲರೂ ಟಾರ್ಚ್ ಅನ್ನ ಬೆಳಗೋದ್ರ ಮೂಲಕ, ಮೊಬೈಲ್ ಟಾರ್ಚ್ ಅನ್ನ ಬೆಳಗಿಸೋದ್ರ ಮೂಲಕ ಮೇಣಬತ್ತಿ ಇಲ್ದವರು.
ಬಂಧುಗಳೇ, ತಾವೆಲ್ಲರೂ ಅಲ್ಲೇ ನಿಂತ್ಕೋಬೇಕು. ಒಂದು ಪ್ರತಿಜ್ಞಾವಿಧಿ ಬೋಧನೆ ಇರುತ್ತೆ. ಸ್ವಲ್ಪ ವೆಹಿಕಲ್ಗಳಿಗೆ ಸೈಡ್ ಕೊಟ್ಟು ನಿಂತ್ಕೊಳ್ಳಿ ದಯವಿಟ್ಟು. ಎಲ್ಲರೂ ವೆಹಿಕಲ್ಗಳಿಗೆ ಸೈಡ್ ಕೊಟ್ಟು ನಿಂತ್ಕೋಬೇಕು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸು.
ನಮ್ಮ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ನಮ್ಮ ಮತ ನಮ್ಮ ಹಕ್ಕು, ನಾವೆಲ್ಲರೂ ಮತವನ್ನು ಚಲಾಯಿಸೋಣ. ನಮ್ಮ ಜಿಲ್ಲೆಯ ಮತ.
ಎಪ್ಪತ್ತೈದು ಪರ್ಸೆಂಟು ಎಂಬತ್ತು ಪರ್ಸೆಂಟು ಕನಿಷ್ಠ ವೋಟಿಂಗ್ ಆಗಬೇಕು ಅಂತ ಹೇಳಿ ಒಂದು ಆಸೆ ಇಟ್ಕೊಂಡು ನಾವು ಎಲ್ಲರೂ ನಿಮ್ಗೆಲ್ಲರಿಗೆ ನಾವು ಎಲ್ ನಿಮ್ಗೆಲ್ಲರಿಗೆ ನಾವು ಒಂದು ವಿನಂತಿ ಮಾಡಿಕೊಡ್ತೀವಿ. ಇನ್ನೂ ಒಂದು ಈಗಾಗಲೇ ನಾವು ಪ್ರತಿಜ್ಞೆ ಮಾಡಿರೋದು ಅದರಲ್ಲಿ ಒಂದು ಎರಡು ತುಂಬ ಮಹತ್ವಪೂರ್ಣವಾದ ವಿಷಯ ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ ಪ್ರತಿಜ್ಞೆಯಲ್ಲಿ ನಾವು ಹೇಳಿದ್ವಿ, ಈಗಾಗಲೇ ಪ್ರತಿಜ್ಞೆ ಸ್ವೀಕರಿಸಿದ್ವಿ. ಅದರಲ್ಲಿ ಯಾವುದು ಯಾವುದೇ ಜಾತಿ ಧರ್ಮ ಅದು ನೋಡದೆ ನಮ್ಮ ಕ್ಯಾಂಡಿಡೇಟು ನಮ್ಮ ಜಿಲ್ಲೆಗೆ, ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಯಾರು ಡೆವಲಪ್ಮೆಂಟ್ ಮಾಡ್ತಾರೆ ಅದ ಅಂತಹ ಕ್ಯಾಂಡಿಡೇಟ್ ನಾವು ಯಾವುದೇ ಪ್ರೇರೇಪಣೆ ಇಂದ ಪ್ರಭಾವಿತ ಆಗದೆ ಅಂತಹ ಕ್ಯಾಂಡಿಡೇಟ್ ನಾವು ಚುನಾಯಿಸ್ತೀವಿ ಅಂತ ಹೇಳಿ ಆ ಎರಡು ವಿಚಾರ ಒಂದು ಒಳ್ಳೆ ನೈತಿಕತೆ ಇಟ್ಕೊಂಡು ನಾವು ಮತ ಚಲಾಯಿಸ್ತೀವಿ ಅಂತ ಹೇಳಿ ಮತ್ತು ನಮ್ಮ ಮತ ಸ್ವಲ್ಪ ಹೆಚ್ಚಿಗೆ, ವೋಟಿಂಗ್ ಪರ್ಸೆಂಟೇಜ್ ಸ್ವಲ್ಪ ಹೆಚ್ಚಿಗೆ ಆಗಬೇಕು ಅಂತ ಹೇಳಿ ಎರಡು ನಮ್ಮ ಉದ್ದೇಶವಾಗಿದೆ. ಸೊ ತಾವು ಎಲ್ಲರೂ ಇವತ್ತು ಬಂದಿದ್ದೀರಿ.
ಇದರಲ್ಲಿ ನಮ್ಮ ಜೊತೆ ಕೈ ನಮ್ಮ ಜೊತೆ ಕೈ ಜೋಡಿಸ್ ಜೋಡಿಸಿ ನೀವು ನಮ್ಮದು ಏನು ಆ, ಒಂದು ಆ, ನಾವು ಶುರು ಮಾಡಿರೋದು ಪ್ರೋಗ್ರಾಮಕ್ಕೆ ನೀವು ಎಲ್ಲ ಭಾಗವಹಿಸ್ತಾ ಇದ್ದೀರಿ. ಇದೇ ರೀತಿ ನೀವು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಮನೆಯಲ್ಲಿ, ನಿಮ್ಮ ಬೇರೆ ಎಲ್ಲರಿಗೆ ನೀವು ಈ ನಮ್ಮ ನಮ್ಮ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ನಮ್ಮ ಮತ ನಮ್ಮ ಹಕ್ಕು. ನಾವೆಲ್ಲರೂ ಮತವನ್ನು ಚಲಾಯಿಸೋಣ. ನಮ್ಮ ಜಿಲ್ಲೆಯ ಮತ.